9ನೇ ತರಗತಿ ದ್ವಿತೀಯ ಭಾಷೆ ಕನ್ನಡ. ಜೇನು ಕುರುಬರ ತಾಯಿಯು ಕಾಡು ಆನೆಯ ಮಗನು. ಬಿಟ್ಟ ಸ್ಥಳಗಳನ್ನು ಸರಿಯಾದ ಪದಗಳಿಂದ ತುಂಬಿರಿ. ಜೇನು ಕುರುಬರ ತಾಯಿ ಗೀತಾ ಸಾಕುತ್ತಿದ್ದ ಆನೆಯ ಮಗನ ಹೆಸರು ಶಿವ. ಜೇನು ಕುರುಬರ ಗೀತಾ ತನ್ನ ಮಕ್ಕಳನ್ನು ಪ್ರೀತಿಯಿಂದ ಡ್ಯಾಶ್ ಎಂದು ಬೈಯುತ್ತಿದ್ದಳು, ಹಾಳಾದ ಮಕ್ಕಳು. ಗೀತಾಳ ಗಂಡನು ಮಾಡುತ್ತಿದ್ದ ಕಸುಬು ಡ್ಯಾಶ್ ಮಾವುತ. ಗೀತಾ ಮತ್ತು ಆಕೆ ಗಂಡ ಸಾಕುತ್ತಿದ್ದ ಮೊದಲ ಆನೆಯ ಹೆಸರು ಡ್ಯಾಶ್ ಲಂಬೋದರ. ಜೇನು ಕುರುಬರ ದೇವರ ಹೆಸರು ಡ್ಯಾಶ್ ಅಮ್ಮಾಳಮ್ಮ. ಕೆಳಗಿನ ಪ್ರಶ್ನೆಗಳಿಗೆ ಒಂದು ವಾಕ್ಯದಲ್ಲಿ ಉತ್ತರಿಸಿ. ಜೇನು ಕುರುಬರ ಗೀತಾ ಸಾಕುತ್ತಿದ್ದ ಗಂಡು ಆನೆಯ ತಾಯಿ ತೀರಿದ್ದು ಏಕೆ? ಗಂಡು ಆನೆಯ ತಾಯಿ ಮನುಷ್ಯರ ಗುಂಡೇಟಿನಿಂದ ತೀರಿ ಹೋಗಿತ್ತು. ಪ್ರಶ್ನೆ 2. ಜೇನು ಕುರುಬರ ತಾಯಿ ಆನೆಗೆ ಬೈದಾಗ ಯಾವ ರೀತಿ ಮರುಗುತ್ತಿದ್ದಳು? ಅಯ್ಯೋ ನಿನ್ನ ಬೈದನಾ ಕೂಸೆ ರಾಜ ಎಂದು ಮರುಗುತ್ತಿದ್ದಳು. ಗೀತಾ ಮರಿ ಆನೆಗೆ ಯಾವ ರೀತಿ ಗದರಿ ಬುದ್ಧಿ ಹೇಳುತ್ತಿದ್ದಳು? ನಾನು ನಿನ್ನ ಅಮ್ಮ, ನೀನು ನನ್ನ ಮಾತು ಕೇಳೋಕ್ಕೂ ಹಠ ಮಾಡಿದರೆ ಸೌದೆ ಸೋಟಿನಿಂದ ಬಾರಿಸೇ ಬಿಡುವೆ ಎಂದು ಗದರುತ್ತಿದ್ದಳು. ಪ್ರಶ್ನೆ 4. ಆನೆ ಕಣ್ಣಲ್ಲಿ ನೀರು ಬರುವುದಕ್ಕೆ ಗೀತಾ ನೀಡಿದ ಪ್ರತಿಕ್ರಿಯೆ ಏನು? ಅದಕ್ಕೆ ಅದರ ತಾಯಿಯ ನೆನಪಾಗಿರಬೇಕು ಸಾಹೇಬರೇ ಎಂದಳು. ಪ್ರಶ್ನೆ 5. ಜೇನು ಕುರುಬರ ಗೀತಾಳ ಮಗನೊಬ್ಬ ಸಾಹುಕಾರ ಅಂಗಡಿಗೆ ಏಕೆ ಹೋಗುತ್ತಿದ್ದನು? ಮೊಬೈಲ್ನ ಬ್ಯಾಟರಿ ಚಾರ್ಜ್ ಮಾಡಿಸಲು ಹೋಗುತ್ತಿದ್ದನು. ಪ್ರಶ್ನೆ 6. ಆನೆ ಮರಿಗೆ ಶಿವ ಎಂದು ಹೆಸರಿಟ್ಟವರು ಯಾರು? ಶಿವ ಎಂದು ಹೆಸರಿಟ್ಟವರು ಫಾರೆಸ್ಟ್ನ ರೇಂಜ್ ಆಫೀಸರ್. ಆನೆ ಶಿವನ ಬಗ್ಗೆ ಗೀತಾ ಯಾವ ಆಸೆ ಇಟ್ಟುಕೊಂಡಿದ್ದಾಳೆ? ದೊಡ್ಡ ಪಟ್ಟದಾನೆ ಮಾಡಬೇಕು ಎಂಬ ಆಸೆ ಇಟ್ಟುಕೊಂಡಿದ್ದಾಳೆ. ಮಕ್ಕಳೇ, ಮುಂದಿಂದು 2-3 ವಾಕ್ಯಗಳು. ಕೆಳಗಿನ ಪ್ರಶ್ನೆಗಳಿಗೆ 3-4 ವಾಕ್ಯಗಳಲ್ಲಿ ಉತ್ತರ ಬರೆಯಿರಿ. ಗೀತಾ ಅಮ್ಮಾಳಮ್ಮನಲ್ಲಿ ಆನೆ ಶಿವನ ಬಗ್ಗೆ ಏನೆಂದು ಬೇಡಿಕೊಂಡಳು? ಪ್ರಶ್ನೆ ನೋಡಿ ಮಕ್ಕಳೇ. ಗೀತಾ ಅಮ್ಮಾಳಮ್ಮನಲ್ಲಿ ಆನೆ ಶಿವನ ಬಗ್ಗೆ ಏನೆಂದು ಬೇಡಿಕೊಂಡಿದ್ದಳು? ಕಾವೇರಿ ನದಿಯ ತೀರದಲ್ಲಿ ಕಾಡಿನೊಳಗೆ ಜೇನುಕುರುಬರ ದೇವರು ಅಮ್ಮಾಳಮ್ಮನ ಬಳಿ ಹೋಗಿ ಈ ಆನೆ ಮಗನನ್ನು ಬದುಕಿಸಿ ದೊಡ್ಡವನನ್ನಾಗಿ ಮಾಡಲು ಹರಕೆ ಹೊತ್ತಿದ್ದಳು.
ಆನೆ ಲಂಬೋದರ ತೀರಿಕೊಂಡದ್ದು ಹೇಗೆ? ಪ್ಲಾಂಟರ್ನೊಬ್ಬ ಅದರ ಒಡಲೊಳಕ್ಕೆ ಹಲವು ಕಾಡು ತೂಸುಗಳನ್ನು ತೂರಿಸಿಬಿಟ್ಟಿದ್ದನು. ಸಾಯುವವರೆಗೆ ಹೊಟ್ಟೆಯೊಳಗಿದ್ದ ಕಾಡು ತೂಸುಗಳಿಂದಾಗಿ ಹೊಟ್ಟೆ ಒಳಗೆ ವ್ರಣದಿಂದ ನರಳಿ ತೀರಿ ಹೋಗಿತ್ತು. ಪ್ರಶ್ನೆ 3. ಆನೆ ಲಂಬೋದರ ತೀರಿದಾಗ ಗೀತಾ ಯಾವ ರೀತಿ ದುಃಖಿಸಿದಳು? ಲಂಬೋದರ ತೀರಿಕೊಂಡಾಗ ಗೀತಾ ತಲೆಯ ಮೇಲೆ ಮಣ್ಣೆರಚಿ ಹುಚ್ಚಿಯಂತೆ ಅಳುತ್ತಾ, ದೇವರೇ, ಈ ಕೆಟ್ಟ ಮನುಷ್ಯರಿಂದ ಆನೆಗಳನ್ನು ಹಾಗೂ ಕಾಡು ಕುರುಬರನ್ನು ಕಾಪಾಡು ಎಂದು ದುಃಖಿಸಿದಳು. ಮಕ್ಕಳೇ, ಪ್ರಶ್ನೆ 8-10 ವಾಕ್ಯಗಳಲ್ಲಿ ಉತ್ತರಿಸಿರಿ. ಕೆಳಗಿನ ಪ್ರಶ್ನೆಗಳಿಗೆ 8-10 ವಾಕ್ಯಗಳಲ್ಲಿ ಉತ್ತರಿಸಿರಿ. ಆನೆಯ ಮರಿಯ ತಾಯಿ ತೀರಿಕೊಂಡಾಗ ಅದಕ್ಕೆ 2 ತಿಂಗಳಾಗಿತ್ತು. ಗೀತಾ ಅದನ್ನು ಮಗನಂತೆ ಸಾಕುತ್ತಿದ್ದಳು. ರಾತ್ರಿ ಹಸುವಿನ ಹಾಲು ಕುಡಿಸಲು 2 ಸಲ ಏಳುತ್ತಿದ್ದಳು. ಒಂದು ಸಲ ಅದರ ಲದ್ದಿ ಬಳಿದು ತೆಗಿಲಿಕ್ಕೆ ಏಳುತ್ತಾಳೆ. ಹಗಲಿನ ವೇಳೆ ಅದನ್ನು ಕಣ್ಣಿಟ್ಟು ಕಾಯುತ್ತಾಳೆ. ನಡೆಯುವಾಗ ಮುಗ್ಗರಿಸಿದರೆ ಮರಗುತ್ತಾಳೆ. ಧೂಳಿನಲ್ಲಿ ಆಟವಾಡಿ ಮಣ್ಣು ಮಾಡಿಕೊಂಡು ಬಂದರೆ ಜೇನು ಕುರುಬರ ಭಾಷೆಯಲ್ಲಿ ಬೈದು ತನ್ನ ಹರಿದ ಶರ್ಟಿನ ತುದಿಯಿಂದ ಅದನ್ನು ಒರೆಸಿ ಉಜ್ಜಿ ಶುಚಿ ಮಾಡುತ್ತಾಳೆ. ಹಾಲಲ್ಲಿ ರಾಗಿ ಹುಡಿ ಬೆರೆಸಿ ಅಂಬಲಿ ಮಾಡಿ ಕುಡಿಸಿ ಅದೇನಾದರೂ ಕುಡಿಯಲಾರದೆ ಉಗಿದರೆ ಕೆಟ್ಟದಾಗಿ ಬೈಯುತ್ತಾಳೆ. ಬೈದಾದ ನಂತರ ಅಯ್ಯೋ ನಿನ್ನ ಬೈದನಾ ಕೂಸೆ ರಾಜ ಎಂದು ಮಮ್ಮಲ ಮರುಗುತ್ತಾಳೆ. ಮಕ್ಕಳೇ, ಪ್ರಶ್ನೆ 2. ಮರಿ ಆನೆ ಗೀತಾಳಿಗೆ ಮಾಡುತ್ತಿದ್ದ ಕೀಟಲೆಗಳಾವುವು? ತುಂಟ ಮರಿ ಆನೆ ಗೀತಾಳನ್ನು ಮರುಗಿಸಲೆಂದೇ ಬೇಕಾದಷ್ಟು ಕೀಟಲೆಗಳನ್ನು ಮಾಡುತ್ತಿತ್ತು. ತನ್ನ ಸೊಂಡಿಲಿನಿಂದ ಆಕೆಯು ಬಿಗಿದು ಕಟ್ಟಿದ ತುರುಬನ್ನು ಎಳೆಯುವುದು, ಬಿಸಿಲಿನಲ್ಲಿ ಒಣಗಿ ಹಾಕಿದ ಆಕೆಯ ಹರಿದ ಬಟ್ಟೆಗಳ ಮೇಲೆ ತನ್ನ ಪಾದದ ಚಿತ್ರವನ್ನು ಬಿಡಿಸುವುದು ಇತ್ಯಾದಿ ಕೀಟಲೆಗಳನ್ನು ಮಾಡುತ್ತಿತ್ತು. ಆಟದ ಸೆರೆಮನೆಯಂತಹ ಬಿದಿರು ತಡಿಕೆಯ ಅಂಗಳದೊಳಕ್ಕೆ ಸೇರಿಸುತ್ತಿದ್ದಳು. ಮಕ್ಕಳೇ, ಸಂದರ್ಭದೊಡನೆ ವಿವರಿಸಿ ನೋಡಿ. ಅದು ಮುಗ್ಗರಿಸಿದರೆ ಇವಳ ಕರಳು ದಸಕ್ಕೆನ್ನುತ್ತದೆ. ಈ ವಾಕ್ಯವನ್ನು ಅಬ್ದುಲ್ ರಶೀದ್ ಬರೆದಿರುವ ಜೇನು ಕುರುಬರ ತಾಯಿಯು ಕಾಡು ಆನೆಯ ಮಗನು ಎಂಬ ಪಾಠದಿಂದ ಆರಿಸಲಾಗಿದೆ. ಈ ಮಾತನ್ನು ಲೇಖಕರು ಹೇಳಿದ್ದಾರೆ. ಗೀತಾ ಮರಿಯಾನೆಯನ್ನು ಮಗನಂತೆ ಸಾಕುತ್ತಿದ್ದಳು. ಅದು ಏನಾದರೂ ಪೆಟ್ಟು ಮಾಡಿಕೊಂಡು ಮುಗ್ಗರಿಸಿದರೆ ಅವಳ ಕರಳು ಚುರ್ರು ಎನ್ನುತ್ತಿತ್ತು. ಆನೆ ಮರಿಯನ್ನು ತನ್ನ ಮಗನಂತೆ ಸಾಕುತ್ತಿದ್ದರಿಂದ ಅದಕ್ಕೇನಾದರೂ ನೋವಾದರೆ ಅವಳ ಎದೆ ದಸಕ್ಕೆನ್ನುತ್ತದೆ ಎಂದು ಲೇಖಕರು ಹೇಳಿದ್ದಾರೆ. ಮಕ್ಕಳೇ, ಪ್ರಶ್ನೆ 2.
ಗೀತಾ, ನೋಡು, ಶಿವನ ಕಣ್ಣಲ್ಲಿ ನೀರು ಬರುತ್ತಿದೆ. ಈ ವಾಕ್ಯವನ್ನು ಅಬ್ದುಲ್ ರಶೀದ್ ಬರೆದಿರುವ ಜೇನು ಕುರುಬರ ತಾಯಿಯು ಕಾಡು ಆನೆಯ ಮಗನು ಎಂಬ ಪಾಠದಿಂದ ಆರಿಸಲಾಗಿದೆ. ಈ ಮಾತನ್ನು ಲೇಖಕರು ಜೇನು ಕುರುಬರ ತಾಯಿ ಗೀತಾಳಿಗೆ ಹೇಳಿದ್ದಾರೆ. ಲೇಖಕರು ಗೀತಾಳು ಸಾಕುತ್ತಿದ್ದ ಆನೆಯನ್ನು ನೋಡಲು ಬಂದಾಗ ಆನೆ ಮರಿ ಕಣ್ಣಲ್ಲಿ ನೀರು ಬರುತ್ತಿರುವುದನ್ನು ಕಂಡು ಗೀತಾಳಿಗೆ, ನೋಡು ಗೀತಾ, ಶಿವನ ಕಣ್ಣಲ್ಲಿ ನೀರು ಬರುತ್ತಿದೆ ಎಂದು ಹೇಳಿದ್ದಾರೆ. ಮಕ್ಕಳೇ, ಪ್ರಶ್ನೆ 3. ದೇವರೇ, ಈ ಕೆಟ್ಟ ಮನುಷ್ಯರಿಂದ ಆನೆಗಳನ್ನು ಕಾಡು ಕುರುಬರನ್ನು ಕಾಪಾಡು. ಈ ವಾಕ್ಯವನ್ನು ಅಬ್ದುಲ್ ರಶೀದ್ ಬರೆದಿರುವ ಜೇನು ಕುರುಬರ ತಾಯಿಯು ಕಾಡು ಆನೆಯ ಮಗನು ಎಂಬ ಪಾಠದಿಂದ ಆರಿಸಲಾಗಿದೆ. ಈ ಮಾತನ್ನು ಗೀತಾ ದುಃಖದಿಂದ ಹೇಳಿದ್ದಾಳೆ. ಒಮ್ಮೆ ಲಂಬೋದರ ಎಂಬ ಆನೆ ಪ್ಲಾಂಟರ್ ಒಬ್ಬನ ಅವಿವೇಕತನದಿಂದ ಅದು ನರಳಿ ತೀರಿ ಹೋಯಿತು. ಆಗ ಗೀತಾ, ದೇವರೇ, ಈ ಕೆಟ್ಟ ಮನುಷ್ಯರಿಂದ ಆನೆಗಳನ್ನು ಕಾಡು ಕುರುಬರನ್ನು ಕಾಪಾಡು ಎಂದು ದುಃಖಿಸಿದಳು. ಮಕ್ಕಳೇ, ಪ್ರಶ್ನೆ 5. ಈ ಶಿವನನ್ನು ಬೆಳೆಸಿ ದೊಡ್ಡ ಪಟ್ಟದಾನ ಮಾಡಿಯೇ ನಾನು ಜೀವ ಬಿಡುವುದು. ಈ ವಾಕ್ಯವನ್ನು ಅಬ್ದುಲ್ ರಶೀದ್ ಬರೆದಿರುವ ಜೇನು ಕುರುಬರ ತಾಯಿಯು ಕಾಡು ಆನೆಯ ಮಗನು ಎಂಬ ಪಾಠದಿಂದ ಆರಿಸಲಾಗಿದೆ. ಆನೆ ಮಗ ಶಿವನನ್ನು ಕಂಡರೆ ಕುರುಬರ ತಾಯಿ ಗೀತಾಗೆ ಸ್ವಂತ ಮಗನಷ್ಟೇ ಪ್ರೀತಿ. ಅದನ್ನು ಬಹಳ ಕಾಳಜಿಯಿಂದ ನೋಡಿಕೊಳ್ಳುತ್ತಿದ್ದಳು. ಆನೆಯು ಗೀತಾಳು ಕಟ್ಟಿದ ತುರುಬನ್ನು ಬಿಚ್ಚಲು ಬಂದಾಗ ಈ ಶಿವನನ್ನು ಬೆಳೆಸಿ ದೊಡ್ಡ ಪಟ್ಟದಾನೆ ಮಾಡಿಯೇ ತಾನು ಜೀವ ಬಿಡುವುದು ಎಂದು ಹೇಳುತ್ತಾಳೆ. ಮಕ್ಕಳೇ, ಭಾಷಾಭ್ಯಾಸ. ಕೆಳಗಿನ ಪದಗಳಿಗೆ ಸಮಾನಾರ್ಥಕ ಪದಗಳನ್ನು ಬರೆಯಿರಿ. ಆನೆ, ಆನೆಗೆ ಸಮಾನಾರ್ಥಕ ಪದ ಮಕ್ಕಳೇ ಗಜ, ಕರಿ. ಪುತ್ರ, ಮಗ, ಸುತ, ತನೆಯ. ಕಾಡು, ಅರಣ್ಯ, ಕಾನನ. ತಾಯಿ, ಜನನಿ, ಮಾತೆ. ಕೆಳಗಿನ ಪದಗಳಿಗೆ ವಿರುದ್ಧಾರ್ಥಕ ಪದಗಳನ್ನು ಬರೆಯಿರಿ. ಕಷ್ಟ, ಸುಖ. ಕೆಟ್ಟವ, ಒಳ್ಳೆಯವ. ದುಃಖ, ಸಂತೋಷ. ಸಹಜ, ಅಸಹಜ. ಹಗಲು, ರಾತ್ರಿ. ವಿಧೇಯ, ಅವಿಧೇಯ. ಮಕ್ಕಳೇ, ಇನ್ನು ಕೆಳಗಿನ ಪದಗಳನ್ನು ಬಿಡಿಸಿ ಸಂಧಿಯನ್ನು ಹೆಸರಿಸಿ. ಹೆಣ್ಣಾನೆ, ಹೆಣ್ಣು ಪ್ಲಸ್ ಆನೆ. ಹೆಣ್ಣು ಅನ್ನಲ್ಲಿ ಉಕಾರ ಲೋಪ ಆಗಿರೋದ್ರಿಂದ ಇದು ಲೋಪಸಂಧಿ. ಗುಂಡೇಟು, ಗುಂಡು ಪ್ಲಸ್ ಏಟು, ಗುಂಡು ಅನ್ನಲ್ಲಿ ಊಕಾರ ಲೋಪ ಆಗಿದೆ. ಇನ್ನೊಬ್ಬ, ಇನ್ನು ಅನ್ನಲ್ಲಿ ಉಕಾರ ಲೋಪ ಆಗಿದೆ, ಇನ್ನು ಪ್ಲಸ್ ಒಬ್ಬ ಲೋಪಸಂಧಿ. ಮೀಯಲು, ಮೀ ಪ್ಲಸ್ ಅಲು, ಯ ಆಗಮ ಆಗಿರೋದ್ರಿಂದ ಇದು ಆಗಮ ಸಂಧಿ ಮಕ್ಕಳೇ. ಮುಂದೆ ನೋಡಿ, ರಾಜೇಂದ್ರ, ರಾಜ ಪ್ಲಸ್ ಇಂದ್ರ, ರಾಜೇಂದ್ರ, ಏಕಾರ ಬಂದಿರೋದ್ರಿಂದ ಇದು ಗುಣಸಂಧಿ. ಪಟ್ಟದ ಪ್ಲಸ್ ಆನೆ, ಪಟ್ಟದಾನೆ, ದಾ ಆ ಇದೆ. ಸ ವರ್ಣ ಅಂದರೆ ಒಂದೇ ತೆರನಾದ ಅಕ್ಷರಗಳು ಬಂದಾಗ ದೀರ್ಘಾಕ್ಷರಗಳೇ ಆದೇಶವಾಗಿ ಬರುತ್ತೆ ಮಕ್ಕಳೇ. ಇಲ್ಲಿ ದಾ ನುಡಿಯಲ್ಲಿ ಆ ಆಗಿದೆ, ದಾನೆ, ಅದು ಸವರ್ಣ ದೀರ್ಘ ಸಂಧಿ. ಮಣ್ಣೆರಚಿ, ಮಣ್ಣು ಪ್ಲಸ್ ಎರಚಿ, ಮಣ್ಣು ಅನ್ನಲ್ಲಿ ಉಕಾರ ಲೋಪ ಆಗಿದೆ. ನನಗೊಂದು, ನನಗೆ ಅನ್ನಲ್ಲಿ ಏಕಾರ ಲೋಪ ಆಗಿದೆ, ಅದರಿಂದ ಲೋಪಸಂಧಿ. ಕೆಳಗಿನ ಪದಗಳಿಗೆ ಅನ್ಯ ದೇಶೀಯ ಕನ್ನಡ ಸಮಾನಾಂತರ ಪದಗಳನ್ನು ಬರೆಯಿರಿ. ಶರಟು ಅಂಗಿ, ಸಾಹೇಬ ಅಧಿಕಾರಿ, ಹಾಸ್ಟೆಲ್ ವಿದ್ಯಾರ್ಥಿ ನಿಲಯ, ಪ್ಲಾಂಟರ್ ತೋಟದ ಒಡೆಯ. ಕರೆಂಟ್ ವಿದ್ಯುತ್, ಫಾರೆಸ್ಟ್ ಅರಣ್ಯ. ಕೆಳಗಿನ ಪದಗಳಿಗೆ ತತ್ಸಮ ತದ್ಭವ ರೂಪ ಬರೆಯಿರಿ. ಶುಚಿ ಶುಚಿ, ಮನುಷ್ಯ ಮಾನಸ, ಸ್ನಾನ ಸಾನ, ಸೌದೆ ಸೋದೆ. ಕೆಳಗಿನ ನೀಡಿರ್ತಕ್ಕಂತಹ ಪದಗಳು ಮಕ್ಕಳೇ, ಕೆಳಗೆ ನೀಡಿರುವ ಪದಗಳಲ್ಲಿ ದ್ವಿರುಕ್ತಿ ಹಾಗೂ ಜೋಡಿ ನುಡಿಗಳನ್ನು ವಿಂಗಡಣೆ ಮಾಡಿ ಬರೀಬೇಕು. ಈಗ ಇಲ್ಲಿ ದ್ವಿರುಕ್ತಿಗೆ ಉಂಡು ಉಂಡುಂಡು, ಹಿಡಿ ಹಿಡಿ, ಆಡಿ ಆಡಿ. ಜೋಡಿ ನುಡಿ ಸೋಂಕು ಗೀಂಕು. ಇದಿಷ್ಟು ಈ ಪಾಠಕ್ಕೆ ಸಂಬಂಧಪಟ್ಟ ವಿಚಾರಗಳು. ಚೆನ್ನಾಗಿ ಅಭ್ಯಾಸ ಮಾಡಿ ಮಕ್ಕಳೇ.